ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಸಮಗ್ರ ಕೃಷಿ ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಸೋಯಾಬೀನ್ ಕೃಷಿಯನ್ನ ಕೈಗೊಳ್ಳಲಾಗ್ತಿದೆ. ಅದರ ಬಗ್ಗೆ ತಜ್ಞರೇ ಮಾಹಿತಿಯನ್ನ ತಿಳಿಸ್ಕೊಳ್ಳಿದ್ದಾರೆ, ಬನ್ನಿ ನೋಡೋಣ.
ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದ ಸಮಗ್ರ ಕೃಷಿ ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ A D M Agro Industries India Private Limited, ಜಲಾನಯನ ಅಭಿವೃದ್ಧಿ ಇಲಾಖೆ ಮತ್ತು ಕೃಷಿ ಇಲಾಖೆ ಇವರ ಸಹಭಾಗಿತ್ವದಲ್ಲಿ ಎಣ್ಣೆಕಾಳು ಬೆಳೆಗಳಲ್ಲಿ ಮೌಲ್ಯ ಸರಪಳಿಯನ್ನು ಅಭಿವೃದ್ಧಿಪಡಿಸುವ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ A D M Agro Industries India Private ಲಿಮಿಟೆಡ್ನ ಬೆಳಗಾವಿ ಶಾಖೆಯ ಬೈಲಹೊಂಗಲದ ಟಿಎಪಿಸಿಎಂಎಸ್ ಗೋದಾಮಿನಲ್ಲಿ ಸೋಯಾಬೀನ್ ಖರೀದಿ ಮತ್ತು ಕೃಷಿ ವಿಕಾಸ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ರೈತ ಉತ್ಪನ್ನಗಳಿಗೆ ಉತ್ತಮ ಬೆಲೆ ದೊರಕಿಸುವ ನಿಟ್ಟಿನಲ್ಲಿ ಸರ್ಕಾರ ಜಾರಿಗೊಳಿಸಿರುವ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಸಮಗ್ರ ಕೃಷಿ ಅಭಿವೃದ್ಧಿ ಯೋಜನೆಯ ಬಗ್ಗೆ ಜಲಾನಯನ ಅಭಿವೃದ್ಧಿ ಇಲಾಖೆಯ ಆಯುಕ್ತರಾದ ಪಿಸಿ ರೇ ಅವರು ಮಾಹಿತಿ ನೀಡಿದರು.
ಈ ಯೋಜನೆಯಲ್ಲಿ ನಾವು ರೈತರ ಜೊತೆಗೆ, ಖಾಸಗಿ ಸಂಸ್ಥೆಗಳ ಜೊತೆಗೆ ಮತ್ತು ಇಲಾಖಾ ಜೊತೆಗೆ ಒಪ್ಪಂದವನ್ನು ಮಾಡಿ ಕೆಲವು ಫೋಕಸ್ ಕ್ರಾಪ್ ಇದೆ. For example millets, pulses, oil seeds, maize ಅಂತ ಬೆಳೆಗಳಿಗೆ ರೈತರು ಜೊತೆಗೆ ಖಾಸಗಿ ಕಂಪನಿಗಳು, ಸರ್ಕಾರ ಜೊತೆಗೆ ಕೆಲಸ ಮಾಡಿ ಅವರು ಪ್ರೊಡಕ್ಷನ್ನಿಂದ ಹಿಡಿದು ಅವರು ಪೋಸ್ಟ್ ಹಾರ್ವೆಸ್ಟ್ ಮ್ಯಾನೇಜ್ಮೆಂಟ್ಗೆ, ಅವರು ಪ್ರೈಮರಿ ಪ್ರಾಸೆಸಿಂಗ್ಗೆ ಮತ್ತು ಮಾರುಕಟ್ಟೆಗೆ ಹೆಚ್ಚಿನ ಜವಾಬ್ದಾರಿ ತಗೊಳುತ್ತೆ. ಸೊ ಈ ರೀತಿ ಮಾಡಿ ನಾವು ವ್ಯಾಲ್ಯೂ ಚೈನ್ ಡೆವಲಪ್ಮೆಂಟ್ ಒಂದು ಒಂದು ಮಾದರಿಯಲ್ಲಿ ಕೆಲಸ ಮಾಡ್ತೇವೆ. ಸೊ ಇಂಟರ್ಮೀಡಿಯರಿಗಳು ಕಡಿಮೆ ಆಗಿಬಿಟ್ಟು ರೈತರಿಗೆ ಹೆಚ್ಚಿನ ಪ್ರೈಸ್ ರಿಯಲೈಸೇಷನ್ ಆಗುತ್ತೆ. ಅವ್ರದ್ದು ಔಟ್ಪುಟ್ಗೆ, ಅವರು ಫಾರ್ಮ್ ಪ್ರೊಡ್ಯೂಸ್ಗೆ, ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆಯನ್ನು ಸಿಗುವಂಗೆ ಆಗುತ್ತೆ. ಸೊ ಇದರಲ್ಲಿ ನಮ್ಮ ರಾಜ್ಯದಲ್ಲಿ ಸುಮಾರು ಕಳೆದ ವರ್ಷದಿಂದ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇನೆ. ಒಂಬತ್ತು ಪ್ರಾಜೆಕ್ಟು ಈಗಾಗಲೇ ನಡೆಸ್ತಾ ಇದೆ. ಒಂದು ಉದಾಹರಣಕ್ಕೆ ಒಂದು ಎ ಡಿ ಎಮ್ ಕಂಪನಿ ಇದೆ ಧಾರವಾಡನಲ್ಲಿ, ಅವರು ಪ್ರಾಸೆಸಿಂಗ್ ಯೂನಿಟ್ ಇದೆ ಸೋಯಾಬೀನ್ಗೆ. ಅವರು ಸೋಯಾಬೀನ್ ಮತ್ತು ಸನ್ಫ್ಲವರ್ಗೆ ನಾರ್ತ್ ಕರ್ನಾಟಕದು, ಉತ್ತರ ಕರ್ನಾಟಕದು ಆರು ಜಿಲ್ಲೆಗಳಲ್ಲಿ ಸುಮಾರು ಐವತ್ತೈದು ಸಾವಿರ ರೈತರ ಜೊತೆಗೆ ಈ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಹಿಂದೆ ಅವರು ಮಹಾರಾಷ್ಟ್ರದ ಜೊತೆಗೆ ಇದೇ ರೀತಿ ಪ್ರಾಜೆಕ್ಟ್ ಮಾಡಿದರು, ಈಗ ನಮ್ಮ ಜೊತೆಗೆ ಕಳೆದ ವರ್ಷದಿಂದ ಮಾಡ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ನಲ್ಲಿ ಅವರು ರೈತರ ಪ್ರತಿಯೊಂದು ಗ್ರಾಮದಲ್ಲಿ ರೈತರಿಗೆ ತರಬೇತಿ ಕೊಡೋದು ಆಗಲಿ ಮತ್ತು ಅವರಿಗೆ ಸಾಯಿಲ್ ಟೆಸ್ಟಿಂಗಿಂದ, ಇನ್ಪುಟ್ ಮ್ಯಾನೇಜ್ಮೆಂಟಿಂದ ಮತ್ತು ಕ್ರಾಪ್ ಪ್ರೊಡಕ್ಷನ್ನಲ್ಲಿ ಡೆಮಾನ್ಸ್ಟ್ರೇಷನ್ಗಳು ಹಾಕಿ ಅವರಿಗೆ ಹೆಲ್ಪ್ ಮಾಡ್ತಾರೆ. ಕಂಪನಿಯವರು ಕಳೆದ ವರ್ಷ ಸುಮಾರು ನಲವತ್ತು ಸಾವಿರ ಸಾವಿರ ಮೆಟ್ರಿಕ್ ಟನ್ ಸೋಯಾಬೀನನ್ನು ರೈತರದಿಂದ ಸೈಂಟಿಫಿಕ್ ಆಗಿ ಪ್ರೊಡಕ್ಷನ್ ಮಾಡಿಸಿ ಪ್ರೊಡಕ್ಟಿವಿಟಿಯನ್ನು ಹೆಚ್ಚು ಆಗಿ ಮತ್ತು ಮಿನಿಮಮ್ ಸಪೋರ್ಟ್ ಪ್ರೈಸ್ಗಿಂತ ಹೆಚ್ಚಿನ ಬೆಲೆ ಬೆಲೆದಲ್ಲಿ ಅವರು ಖರೀದಿ ಮಾಡಿದ್ದಾರೆ. ಎಪ್ಪತ್ತ ಎಂಟು ಸಾವಿರ ಏಳುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಈಗ ಒಂಬತ್ತು ಪ್ರಾಜೆಕ್ಟ್ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಐವತ್ತು ಮೂರು ಸಾವಿರ ಮುನ್ನೂರ ಐವತ್ತು ರೈತರ ಜೊತೆಗೆ ಈ ಯೋಜನೆ ಮಾಡ್ತಾ ಇದ್ದೀವಿ. ಇದು ಸಕ್ಸಸ್ ಆಗುತ್ತೆ ಅಂತ ನಾನು ಅಂದ್ಕೊಡ್ತೀನಿ. ಯಾಕಂದರೆ ಈ ಹಿಂದೆ ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಇದೇ ರೀತಿ Public Private Partnership in Integrated Horticulture ಡೆವಲಪ್ಮೆಂಟಲ್ಲಿ ಸುಮಾರು ಪ್ರಾಜೆಕ್ಟ್ಗಳು ನಾವು ಮಾಡಿದ್ದು. ಅದು ಹಣ್ಣುಗಳಿಗೆ ಬನಾನಾಕ್ಕೆ ಆಗಲಿ ಆಗಲಿ ಅಥವಾ ಚಿಲ್ಲಿಗೆ ಆಗಲಿ ಅಥವಾ ವೆಜಿಟೇಬಲ್ಸ್ಗೆ ಆಗಲಿ ಸುಮಾರು ಒಳ್ಳೆಯ ಪ್ರಾಜೆಕ್ಟ್ಗಳು ಅಲ್ಲಿ ಕೂಡ ಆಗಿತ್ತು. ಅದು ಇನ್ನೂ ಅಲ್ಲಿ ನಡೀತಾ ಇದೆ. ಈ ಕೃಷಿ ಇಲಾಖೆಯಲ್ಲಿ ನಾವು ಹೋದ ವರ್ಷದಲ್ಲಿ ಈ ಯೋಜನೆಗಳನ್ನು ಪ್ರಾರಂಭಕ್ಕೆ ತಂದಿದ್ದು. ಇದೊಂದು ಅಲ್ಟರ್ನೇಟಿವ್ ಮೆಕ್ಯಾನಿಸಮ್, ಒಂದು alternative approach of increasing the farmers ಇಂದ ರೈತರದ ಆದಾಯವನ್ನು ಹೆಚ್ಚು ಮಾಡುವಂಥದ್ದು ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಉತ್ಪಾದನೆಯಿಂದ ಬಳಕೆಯವರೆಗೂ ತಾಂತ್ರಿಕ ಮಧ್ಯಸ್ಥಿಕೆಯನ್ನು ವಹಿಸುವುದರ ಮೂಲಕ ಸಂಪೂರ್ಣ ಮೌಲ್ಯವೃದ್ಧಿಗೊಳಿಸುವ ಬಗ್ಗೆ ತಾಂತ್ರಿಕ ಅಧಿಕಾರಿಗಳಾದ ಮನೋಹರ್ ಗೌಡ ಅವರು ವಿವರಿಸಿದರು.
P P P I D ಯೋಜನೆಯಡಿಯಲ್ಲಿ ಉತ್ಪಾದಕರಾಗಿ ರೈತರು ತಮ್ಮ ಉತ್ಪನ್ನಗಳಿಗೆ ನೈಜ ಮೌಲ್ಯ ಕಂಡುಕೊಳ್ಳಲು ಸಾಧ್ಯವಾಗಿಲ್ಲ ಹಾಗೂ ಹಿಡುವಳಿಯ ವಿಭಾಗೀಕರಣ, ತಾಂತ್ರಿಕತೆಗಳ ಅರಿವಿನ ಕೊರತೆ, ವೈಜ್ಞಾನಿಕ ತಾಂತ್ರಿಕತೆಗಳಲ್ಲಿ ಕಡಿಮೆ ನಂಬಿಕೆ ಹಾಗೂ ತಂತ್ರಜ್ಞಾನ ಅಳವಡಿಕೆಗೆ ರೈತರಿಂದ ನೀರಸ ಪ್ರತಿಕ್ರಿಯೆ ಮುಂತಾದ ಅಂಶಗಳಿಂದ ಉತ್ಪಾದಕತೆಯನ್ನು ಹೆಚ್ಚಿಸುವ ಸಾಧ್ಯತೆ ಇದ್ದರೂ ಸಹ ಸೂಕ್ತ ಮಾರುಕಟ್ಟೆ ಸೌಲಭ್ಯ ಇಲ್ಲದೆ ಇರುವುದು, ಮಧ್ಯಸ್ಥಿಕೆಗಾರರ ಉಪಸ್ಥಿತಿ ಮತ್ತು ನಮ್ಮ ರೈತರಲ್ಲಿ ಸಂಘಟನಾತ್ಮಕ ಪ್ರಯತ್ನಗಳ ಕೊರತೆಯಿಂದಾಗಿ ಮಾರುಕಟ್ಟೆ ಅವಕಾಶಗಳು ಮತ್ತು ರೈತರ ಆದಾಯ ಕಡಿಮೆ ಆಗಲು ಕಾರಣವಾಗಿರುತ್ತದೆ. ವಿಶೇಷವಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನು ಸಂಘಟಿಸಿ ಉತ್ಪಾದಕರ ಸಂಸ್ಥೆಗಳಾಗಿ ನಾವು ರೂಪಿಸುವುದರಿಂದ ಕೃಷಿ ವಲಯದ ಅನೇಕ ಸವಾಲುಗಳಾದ ಸಂಗ್ರಹಣೆ ವ್ಯವಸ್ಥೆ, ಹೂಡಿಕೆ ವ್ಯವಸ್ಥೆ, ತಂತ್ರಜ್ಞಾನದ ವ್ಯವಸ್ಥೆ, ಮಾರುಕಟ್ಟೆ ಮುಂತಾದವುಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಈ ಯೋಜನೆಯಿಂದ ಬಗೆಹರಿಸಬಹುದಾಗಿದೆ. P P P I D ಯೋಜನೆಯಲ್ಲಿ ಉತ್ಪಾದನಾ ಪೂರ್ವ ಹಂತದಿಂದ ಗ್ರಾಹಕರವರೆಗೆ ಸೂಕ್ತ ಮತ್ತು ಸಕಾಲದಲ್ಲಿ ಸಂಪೂರ್ಣ ಮೌಲ್ಯವೃದ್ಧಿ ಸರಪಳಿಯನ್ನು ನಿರ್ವಹಿಸುವಲ್ಲಿ ನಾವು ನೆರವು ನೀಡುವುದು, ಉತ್ತಮ ಕೃಷಿ ಪದ್ಧತಿಗಳ ಪ್ರೋತ್ಸಾಹದಿಂದ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುವುದು ಮತ್ತು ಜನರಿಗೆ ಪೌಷ್ಟಿಕಾಂಶ ಭದ್ರತೆಯನ್ನು ಒದಗಿಸುವುದು, ಗ್ರಾಮ ಮಟ್ಟದಲ್ಲಿ ನಿರ್ದಿಷ್ಟ ಉತ್ಪನ್ನ ಉತ್ಪಾದಿಸುವ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಆಸಕ್ತ ರೈತರನ್ನು ಒಗ್ಗೂಡಿಸಿ ರೈತ ಆಸಕ್ತಿ ಗುಂಪುಗಳನ್ನು ರಚಿಸಿ ಇಂತಹ ಗುಂಪುಗಳನ್ನು ಸಂಘಟಿಸಿ ರೈತ ಉತ್ಪಾದಕರ ಸಂಸ್ಥೆಗಳನ್ನು ರಚಿಸುವ ಮೂಲಕ ನಿರ್ದಿಷ್ಟ ಬೆಳೆಗಳು, ಉತ್ಪನ್ನಗಳು ಆಧಾರಿತ ಚಟುವಟಿಕೆಗಳನ್ನು ಯೋಜಿಸಿ ಅನುಷ್ಠಾನಗೊಳಿಸಬಹುದಾಗಿದೆ. ಕೌಶಲ್ಯ ಮತ್ತು ಕೌಶಲ್ಯ ರಹಿತ ವ್ಯಕ್ತಿಗಳಿಗೆ ವಿಶೇಷವಾಗಿ ನಿರುದ್ಯೋಗ ಯುವ ಪೀಳಿಗೆಗೆ ಉದ್ಯೋಗ ಅವಕಾಶವನ್ನು ಸಹ ಕಲ್ಪಿಸುವುದಾಗಿದೆ. ರೈತ ಆದಾಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕೃಷಿಯನ್ನು ಲಾಭದಾಯಕ ಹುದ್ದೆಯನ್ನಾಗಿ ಪರಿವರ್ತಿಸುವುದು ಮತ್ತು ಮೌಲ್ಯವರ್ಧನೆಯನ್ನು ಸುಧಾರಿಸುವುದು ಈ ಒಂದು ಯೋಜನೆಯಲ್ಲಿ ನಾವು ಅಳವಡಿಸಿಕೊಳ್ತಾ ಇದ್ದೇವೆ.
P P P I I D ಪ್ರಾಜೆಕ್ಟ್ಗೆ ಅಂತ ಬಂದಾಗ ಇದು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಮೊಟ್ಟ ಮೊದಲಿಗೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಜಾರಿಯಾಯಿತು. ನಾವು ಈ ಮುಂಚೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಎ ಡಿ ಎಂ ಮೂಲಕ P P P I D ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ implement ಮಾಡಿರುತ್ತೇವೆ. ಅದೇ ರೀತಿಯಾಗಿ ಇದು ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಲ್ಲಿ ಅನುಮೋದನೆ ಆಯಿತು. ಈ ಪ್ರಾಜೆಕ್ಟ್ ಅಡಿಯಲ್ಲಿ ಇದರ ಉದ್ದೇಶ ನಾವು ಹೇಳಬೇಕಂತಂತಂದರೆ, ಇವತ್ತಿನ ದಿವಸ ರೈತರು ಆರ್ಥಿಕವಾಗಿ ಸದೃಢರಾಗಬೇಕಂತಂದರೆ ಅವರು ಮುಖ್ಯವಾಗಿ ವಾಣಿಜ್ಯ ಬೆಳೆಗಳನ್ನು ಹೆಚ್ಚು ಹೆಚ್ಚಾಗಿ ಬೆಳಿಬೇಕಾಗತ್ತೆ ಮತ್ತು ಆ ಬೆಳೆಗಳ ಬೆಳೆದಂಥ ಬೆಳೆಗಳನ್ನು ಖರೀದಿ ಮಾಡಲಿಕ್ಕೆ ಅಗ್ರೋ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳು ಬೇಕಾಗುತ್ತೆ. ಅದೇ ರೀತಿಯಾಗಿ ತಾರ ತಾಂತ್ರಿಕ ಮಾಹಿತಿ ಅಂತ ಬಂದಾಗ ರೈತ ಬೆಳೆಯುವಂಥ ಅವನ ಉತ್ಪಾದನಾ ಖರ್ಚು ಕಡಿಮೆ ಆಗಬೇಕು, ಉತ್ಪಾದಕೆ ಜಾಸ್ತಿ ಆಗಬೇಕು ಮತ್ತು ಆ ಉತ್ಪಾದನೆಗೆ ಬೆಳೆದಂಥ ಉತ್ಪಾದನೆಗೆ ಅವನಿಗೆ ಒಳ್ಳೆಯ ಬೆಲೆ ಸಿಗಬೇಕು. ಈ ದೃಷ್ಟಿಯಿಂದ ನೋಡಬೇಕಾದ್ರೆ P P P I D ಒಂದು ಪ್ರಾಜೆಕ್ಟ್ ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳಬೇಕು. ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ಜಲಾನಯನ ಅಭಿವೃದ್ಧಿ ಇಲಾಖೆ, ಕೃಷಿ ಇಲಾಖೆ ಮತ್ತು A D M agro industries India private limited ಇವರ ಸಹಯೋಗದಲ್ಲಿ ನಾವು ಈ ಪ್ರಾಜೆಕ್ಟನ್ನು ಆರು ಜಿಲ್ಲೆಗಳಲ್ಲಿ ಅನುಷ್ಠಾನವನ್ನು ಮಾಡ್ತಾ ಇದ್ದೇವೆ.
ಕೇಂದ್ರದ ವತಿಯಿಂದ ರೈತ ಬಾಂಧವರಿಗೆ ನೀಡಲಾಗುತ್ತಿರುವ ಸಾಕ್ಷಿಕ ಪ್ರಾಯೋಗಿಕ ತರಬೇತಿಗಳು, ಒದಗಿಸಲಾಗುತ್ತಿರುವ ಕೃಷಿ ಮಾಹಿತಿಗಳು ಹಾಗೂ ನಡೆಸಲಾಗುತ್ತಿರುವ ಕಾರ್ಯ ಚಟುವಟಿಕೆಗಳ ಕುರಿತು ಧಾರವಾಡ ಜಂಟಿ ಕೃಷಿ ನಿರ್ದೇಶಕರಾದ ಅಬೇದ್ ಎಸ್ಎಸ್ ಅವರು ಮಾಹಿತಿ ನೀಡಿದರು.
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಈ ಎ ಡಿ ಎಂ ಸಂಸ್ಥೆ ಜೊತೆ ಕೃಷಿ ಇಲಾಖೆ, ಜಲಾನಯನ ಅಭಿವೃದ್ಧಿ ಇಲಾಖೆ ಸೇರಿಕೊಂಡು ಕ್ಷೇತ್ರ ಮಟ್ಟದಲ್ಲಿ ಅನುಷ್ಠಾನ ಮಾಡ್ತಾಯಿದ್ವಿ. ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು ಹತ್ತೊಂಬತ್ತು ಸಾವಿರ ರೈತರು ನೋಂದಣಿ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಸಂಸ್ಥೆಯವರು ಬಂದು ನೋಂದಣಿ ಮಾಡಿಕೊಂಡು ಅವ್ರಿಗೆ ಕಿಸಾನ್ ಕಾರ್ಡ್ ಅಂತಲೂ ಅವ್ರಿಗೆ ವಿತರಣೆ ಮಾಡ್ತೀವಿ. ಮಣ್ಣು ಮಾದರಿ ಇಂದ ಶುರುವಾಗುತ್ತೆ. ಆಮೇಲೆ ಕ್ಷೇತ್ರ ಭೇಟಿಗಳು, ರೈತರಿಗೆ ಪ್ರಾಯೋಗಿಕವಾಗಿ ರೈತರ ಹೊಲದಲ್ಲೇ ತರಬೇತಿ ಕೊಡೋದು ಒಂದು ಕಾರ್ಯಕ್ರಮ, ಹಾಗೂ ತಳಿಗಳು, ವಿವಿಧ ತಳಿಗಳು ಯಾವುದು ನಮ್ಮ ವಾತಾವರಣಕ್ಕೆ ಸೂಕ್ತ ಆಗ್ತದೆ ಅಂಥೇಳಿ ವರೈಟಲ್ ಇವ್ಯಾಲ್ಯುವೇಷನ್ನು, ತರಬೇತಿ ಕಾರ್ಯಕ್ರಮಗಳು, ರೈತರಿಗೆ ಪ್ರವಾಸ, ಕೊನೆಯದಾಗಿ ಮಾರ್ಕೆಟ್ ಲಿಂಕೇಜ್ ಕೂಡ ಮಾಡ್ತೀವಿ. ಆಮೇಲೆ ರೈತರಿಗೆ ಎಸ್ ಎಮ್ ಎಸ್ ಕಳಿಸುವ ಮೂಲಕನೂ ಅವ್ರಿಗೆ ಎಲ್ಲ ನಮ್ಮ ದೇಶದಲ್ಲಿ ಇರುವ ವಿವಿಧ ಮಾರುಕಟ್ಟೆಯ ಮಾಹಿತಿ ಕೂಡ ಅವ್ರಿಗೆ ಕೊಡ್ತೀವಿ. ಅವರು ರೈತರು ಮಿಸ್ ಕಾಲ್ ಕೊಟ್ಟರು ಕೂಡ ಅವರು ಸ್ಥಳೀಯವಾಗಿ ಅವರಿಗೆ ಹತ್ತಿರ ಇರುವ ಒಂದು ಮಾರ್ಕೆಟ್ಗಳ ದರ ಮಾಹಿತಿಯನ್ನು ಸಂಸ್ಥೆಯಿಂದ ಅವರು ಕೊಡ್ತಾಯಿದ್ದಾರೆ.
ರೈತ ಬಾಂಧವರು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಸಂಸ್ಥೆಗೆ ನೇರವಾಗಿ ಕೃಷಿ ಉತ್ಪನ್ನಗಳನ್ನು ಮಾರುವುದರ ಕುರಿತು ಹಾಗೂ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಒದಗಿಸಲಾಗುತ್ತಿರುವ ಕೃಷಿ ಸಂಬಂಧಿ ಸೌಲಭ್ಯಗಳ ಬಗ್ಗೆ ಧಾರವಾಡದ ಸಹಾಯಕ ಕೃಷಿ ನಿರ್ದೇಶಕರಾದ ಸಿಜಿ ಮೇತ್ರಿ ಅವರು ವಿವರಿಸಿದರು.
ಮಣ್ಣು ಪರೀಕ್ಷೆ ಆಧಾರದ ಮೇಲೆ ರೈತರಿಗೆ ಯಾವ ರೀತಿ ಮಣ್ಣಿನ ಕೊರ ಮಣ್ಣಿನಲ್ಲಿ ಯಾವ ಅಂಶ ಕೊರತೆ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಟ್ಟು ಅದನ್ನು ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ನಾವು ವಿತರಣೆ ಮಾಡಿದ್ದೀವಿ. ಇದು ಅಲ್ಲದೆ ರೈತರಿಗೆ ವಿವಿಧ ಸೌಲಭ್ಯಗಳು ನಮ್ಮ ಈಗಾಗಲೇ ಕೃಷಿ ಇಲಾಖೆಯಲ್ಲಿ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ಏನು ಕೆಲವೊಂದು ಸವಲತ್ತು ಸಿಗ್ತಾ ಇದ್ದಾವೆ, ಅದು ನಾವು ಈ P P P I D ಯೋಜನೆಯಲ್ಲಿ ಬರ್ತಕ್ಕಂಥ ರೈತರಿಗೆ ಆದ್ಯತೆ ಮೇಲೆ ನಾವು ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಈ ಕಳೆ ನಿಯ ಕಳೆನಾಶಕ ನಿಯಂತ್ರಣ ಇರ್ಬೋದು, ಆಮೇಲೆ ಬೀಜ ಇರ್ಬೋದು, ಸರ್ಟಿಫೈಡ್ ಸೀಡ್ಸ್ ಇರ್ಬೋದು, ಆಮೇಲೆ ಇನ್ನೂ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಜಿಪ್ಸಮ್ಮು ಮುಂತಾದ ನಾವು ಕೃಷಿ ಪರಿಕರಗಳನ್ನು ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಈಗ ರೈತರಿಗೆ ಒಂದು ಉತ್ತಮ ಗುಣಮಟ್ಟದ ಒಂದು ಬೆಳೆ ಬರ್ತಾ ಇದೆ ಮತ್ತು ಒಂದು ಉತ್ತಮ ದರ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ರೈತರಿಗೆ ಮನವರಿಕೆ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬೆಳೆ ಬೆಳೀಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇವರು ಉತ್ಪಾದನೆಯನ್ನು ನೇರವಾಗಿ ಎ ಡಿ ಎಮ್ ಸಂಸ್ಥೆಗೆ ಕೊಡೋದ್ರಿಂದ ಅವರಿಗೆ ಸ್ಥಳದಲ್ಲೇ ಅವರಿಗೆ ಹಣಕಾಸಿನ ಸೌಲಭ್ಯ ಲಭ್ಯ ಆಗ್ತಾ ಇದೆ. ಆಮೇಲೆ ಸ್ಥಳದಲ್ಲೇ ಅವರಿಗೆ ಅವರು ಬೆಳೆ ಬೆಳೆ ಬರ್ತಿರ್ತಕ್ಕಂಥ ಹಣವನ್ನು ಅವ್ರ ಕೈಯಲ್ಲೇ ಸಿಗ್ತಾ ಇರೋದ್ರಿಂದ ಭಾಳ ಇದು ರೈತರಿಗೆ ಅನುಕೂಲಕರವಾಗಿ ಪರಿಣಮಿಸ್ತಾ ಇದೆ.
ಧಾರವಾಡ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳಾದ ಸುಷ್ಮಾ ಅವರು ಮಾತನಾಡಿ, ಈ ಯೋಜನೆಯ ಅಡಿಯಲ್ಲಿ ಸಾಕಷ್ಟು ರೈತರು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಕೃಷಿ ಸಂಬಂಧಿ ವಿವಿಧ ಉಪಕರಣಗಳಿಗೆ ಹಾಗೂ ಅಗತ್ಯ ಪರಿಕರಗಳಿಗೆ ಸಹಾಯಧನವನ್ನು ನೀಡಲಾಗುತ್ತಿದೆ ಎಂದು ಹೇಳಿದರು.
ಅಂದರೆ ಉಳುಮೆಯಿಂದ ಹಿಡಿದು ಅವ್ರ ಇಳುವರಿವರೆಗೆ ಅವರಿಗೆ ಅನುಕೂಲ ಆಗುವಂಥ ಕೃಷಿ ಯಂತ್ರೋಪಕರಣ ಇರ್ಬೋದು, ಅವರಿಗೆ ಬೇಕಾಗಿರುವಂಥ ಕೀಟನಾಶಕ ಇರ್ಬೋದು, ಅಥವಾ ಸ್ಪ್ರಿಂಕ್ಲರ್ ನೀರಾವರಿ ನೀರಿನ ನಿರ್ವಹಣೆಗೆ ಬೇಕಾಗಿರುವಂಥ ಸ್ಪ್ರಿಂಕ್ಲರ್ ಸೆಟ್ ಇರ್ಬೋದು, ಯಾವುದೇ ಒಂದು ಅವ್ರಿಗೆ ಬೇಕಾಗಿರುವಂಥ ಸಾಮಗ್ರಿ ಬಂತು ಎಲ್ಲನೂ ನಮ್ಮ ಸಹಾಯ ಇಲಾಖೆಯ ಸಹಾಯದ ಧನದಲ್ಲಿ ಅವರಿಗೆ ವಿತರಣೆಯನ್ನು ಮಾಡಲಾಗಿದೆ ಈ ಯೋಜನೆಯಲ್ಲಿ ಬರುವಂಥ ರೈತರಿಗೆ.
ಬೈಲಹೊಂಗಲದ ಟಿಎಪಿಸಿಎಂಎಸ್ ಗೋದಾಮಿನಲ್ಲಿರುವ ಸೋಯಾಬೀನ್ ಖರೀದಿ ಮತ್ತು ಕೃಷಿ ವಿಕಾಸ ಕೇಂದ್ರಕ್ಕೆ ರೈತರು ತಾವು ಉತ್ಪಾದಿಸಿದ ಸೋಯಾಬೀನ್ಗಳನ್ನು ತಲುಪಿಸುತ್ತಾರೆ. ಕೇಂದ್ರದ ಪ್ರತಿನಿಧಿ ಪ್ರತಿ ಚೀಲದಿಂದ ಸೋಯಾಬೀನ್ ಮಾದರಿಯನ್ನು ತೆಗೆದು ವಿಂಗಡಿಸುತ್ತಾರೆ. ಬಳಿಕ ತೇವಾಂಶ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಬೇರ್ಪಡಿಸಿದ ಮಣ್ಣು ಹಾಗೂ ಇತರೆ ತ್ಯಾಜ್ಯಗಳನ್ನು ತೂಕ ಮಾಡಲಾಗುತ್ತದೆ. ಬಳಿಕ ಬೇರ್ಪಡಿಸಿದ ಹುಳುಕು ಹಾಗೂ ಹಾನಿಗೊಳಗಾದ ಕಾಳುಗಳನ್ನು ಕೂಡ ತೂಕ ಮಾಡಲಾಗುತ್ತದೆ. ಅದಾದ ಬಳಿಕ ಸೋಯಾಬೀನ್ ಚೀಲವನ್ನು ಎಲೆಕ್ಟ್ರಾನಿಕ್ ತೂಕದ ಯಂತ್ರದಲ್ಲಿ ತೂಕ ಮಾಡಿ ಖರೀದಿ ರಸೀದಿಯನ್ನು ನೀಡಲಾಗುತ್ತದೆ. ಈ ಬಗ್ಗೆ ಬೈಲಹೊಂಗಲದ ಹಲವು ರೈತ ಬಾಂಧವರು ಹರ್ಷ ವ್ಯಕ್ತಪಡಿಸಿದ್ದು ಹೀಗೆ.
ಪರಬರೆ ಹತ್ತೋದ್ರಿಂದ ಅವರು ತೊಗೊಂಡು ಬಂದಿಂದ ಒಂದು ಥರ, ತೊಗೊಂಡು ಬಂದಿಂದ ಒಂಥರ ಮಾಡ್ತಿದ್ರು. ಬಂಬ್ ಹೊಡೆದಿಂದ ಒಂಥರ, ಹೊಡಿಯಕ್ಕಿಂತ ಮೊದಲು ಒಂಥರ ಮಾಡ್ತಿದ್ರು. ಈ ಕಂಪ್ನಿಯಿಂದ ಲಾಭ ಐತಿ.
ಮಾರ್ಕೆಟ್ ಬೆಲೆ ಅಂತ ನಮಗೆ ಎ ಡಿ ಎಮ್ಮಿಂದ ಪರ್ಫೆಕ್ಟಾಗಿ ಸಿಗುತ್ತೆ ಮತ್ತು ತೂಕದಲ್ಲಿ ಏನೂ ಬನಾವಟ ಇಲ್ಲ ಅನ್ನುವಂಥದ್ದು ನಮಗೆ ಮನೋ ಮನವರಿಕೆ ಆಗಿದೆ. ಅದರಂತೆ ನಾವು ಈಗ ತೂಕ ಕೊಟ್ಟ ಕೂಡಲೇ ತಕ್ಷಣ ಆರ್ ಟಿ ಜಿ ಎಸ್ ನಮ್ಮ ಅಕೌಂಟಿಗೆ ಈ ನಮ್ಮ ಟಿ ಎ ಪಿ ಎಮ್ ಸಿ ಸೊಸೈಟಿಯಿಂದ ನಮಗೆ ಜಮಾ ಮಾಡ್ತಾರೆ.
ನಮಗೆ ಭಾಳ ಲಾಭದಾಯಕ ಆಗಿದೆ. ತೂಕ ಕರೆಕ್ಟ, ಪೇಮೆಂಟ್ ಸರಿಯಾಗಿ ಕೊಡ್ತಾರೆ ಮತ್ತು ಬ್ಯಾಂಕಿಗೆ ಹಾಕಿ ಆಗಿಂದಾಗ ಚೆಕ್ ಕೊಡ್ತಾರೆ. ರೊಕ್ಕದ್ದು ಏನು ತೊಂದ್ರೆ ಇಲ್ಲ ಮತ್ತು ನಮ್ಗೆ ತೂಕದ್ದು ಭಾಳ ಉತ್ತಮ ಆಗೈತಿ.
ನಮ್ಗೆ ಪೇಮೆಂಟದ್ದು ಆತು, ತೂಕದ್ದಾತು ಭಾಳ ಚೆನ್ನಾಗಿದೆ ರೀ. ನಮ್ಮ ಪೇಮೆಂಟ್ ಅಂತೂ ಹಿಂಬಾಲೆ ಆಗಿಂದ ಆಗ ನಮ್ಗೆ ಪೇಮೆಂಟ್ ಆಗುತ್ತದೆ. ಆ ಸಲುವಾಗಿ ಮತ್ತು ತೂಕದಲ್ಲಿ ಭಾಳ ಪ್ರಾಮಾಣಿಕವಾಗಿ ಇದರ ಸಂಬಂಧ ನಾವು ಅಲ್ಲಿ ಎ ಡಿ ಎಮ್ ಇದಕ್ಕೆ ಕೊಡತ್ತಾ ಇದ್ವಿ.
ತರೋದ್ರಿಂದ ಅನುಕೂಲ ಭಾಳ ಐತ್ರಿ. ತೂಕನೂ ಬರೋಬ್ಬರಿ ಐತ್ರಿ, ರೇಟನ್ನು ಹಾಕಿ ಕೊಡ್ತಾರೆ.